ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನೆಲ್ಗೆ ಸ್ವಾಗತ. ವೀಕ್ಷಕರೇ, ಇಂದಿನ ಈ ಸಂಚಿಕೆಯಲ್ಲಿ ವಿಶ್ವವಸುನಾಮ ಸಂವತ್ಸರೆ ಜುಲೈ ಮಾಸದ ಮಿಥುನ ರಾಶಿಯವರ ಗ್ರಹಗತಿಗಳನ್ನು ಆಧರಿಸಿ ಇವರ ಶುಭ ಅಶುಭ ಫಲಗಳನ್ನು ಇಂದಿನ ಈ ಸಂಚಿಕೆಯಲ್ಲಿ ತಿಳಿಯೋಣ. ದ್ವಾದಶ ರಾಶಿಗಳಲ್ಲಿ ಮೂರನೇ ರಾಶಿಯಾದ ಮಿಥುನ ರಾಶಿಯ ಸ್ನೇಹಿತರೆ, ಮೃಗಶಿರ ನಕ್ಷತ್ರದ ಮೂರು ನಾಲ್ಕನೇ ಪಾದ, ಆರಿದ್ರ ನಕ್ಷತ್ರದ ಒಂದು ಎರಡು ಮೂರು ನಾಲ್ಕನೇ ಪಾದ ಮತ್ತು ಪುನರ್ವಸು ನಕ್ಷತ್ರದ ಒಂದು ಎರಡು ಮೂರನೇ ಪಾದಗಳಲ್ಲಿ ಜನ್ಮಿಸಿದ ನೀವು ಮಿಥುನ ರಾಶಿಗೆ ಸೇರಿದವರಾಗಿರುತ್ತೀರಿ. ಜುಲೈ ತಿಂಗಳಲ್ಲಿ ಮಿಥುನ ರಾಶಿಯವರ ಫಲಾನುಫಲಗಳನ್ನು ತಿಳಿಯುವ ಮೊದಲು ಗ್ರಹಗಳ ಸ್ಥಿತಿಯನ್ನು ತಿಳಿಯೋಣ. ಗ್ರಹಗಳ ಸ್ಥಿತಿಯಿಂದಲೇ ನಿಮ್ಮ ಫಲಗಳನ್ನು ನೋಡಲು ಅವಕಾಶವಿರುತ್ತದೆ. ಹಾಗಾಗಿ ದ್ವಾದಶ ರಾಶಿಗಳ ಮೂರನೇ ರಾಶಿಯಾದ ಮಿಥುನ ರಾಶಿಗೆ ಲಗ್ನದಲ್ಲಿ ರವಿ ಮತ್ತು ಗುರು, ದ್ವಿತೀಯ ಸ್ಥಾನದಲ್ಲಿ ಕುಜ, ತೃತೀಯ ಸ್ಥಾನದಲ್ಲಿ ಕೇತು, ಭಾಗ್ಯಸ್ಥಾನದಲ್ಲಿ ರಾಹು, ಧನಸ್ಥಾನದಲ್ಲಿ ಶನಿ, ಲಾಭಸ್ಥಾನದಲ್ಲಿ ಶುಕ್ರ. ಆದಾಯಕ್ಕೇನು ಕೊರತೆ ಇರೋದಿಲ್ಲ. ಆರ್ಥಿಕವಾಗಿ ಯಾವುದನ್ನೇ ಪ್ರಯತ್ನಿಸಿದರೂ ಸಹ ವಿಜಯವಂತರಾಗ್ತೀರಿ. ಹೊಸ ಪರಿಚಯಗಳು, ಸಮಾಜದಲ್ಲಿ ಉನ್ನತ ವ್ಯಕ್ತಿಗಳ ಹೊಸ ಪರಿಚಯಗಳು, ಹಾಗೆ ಅನವಶ್ಯಕ ಖರ್ಚುಗಳು ಕಡಿಮೆ ಆಗುತ್ತೆ. ಈ ಮಾಸದಲ್ಲಿ ನಿಮಗೆ ಅನವಶ್ಯಕವಾಗಿ ಆಗ್ತಕ್ಕಂತಹ ಖರ್ಚುಗಳಿಗೆ ಕಡಿವಾಣ ಬೀಳ್ತದೆ. ವಿವರವಾಗಿ ತಿಳಿಸಬೇಕೆಂದರೆ ಈ ಸಮಯ ನಿಮಗೆ ಗೋಲ್ಡನ್ ಟೈಮ್, ಸ್ವರ್ಣಯುಗವೆಂದೇ ಹೇಳಬಹುದು. ಮುಖ್ಯವಾಗಿ ಈ ಸಮಯದಲ್ಲಿ ಶನೇಶ್ವರನು ವಕ್ರಿಯಾಗುವುದರಿಂದ ಇಲ್ಲಿಯವರೆಗೂ ನಿಮಗಾದಂತಹ ನಷ್ಟಗಳೇನಿವೆಯೋ, ಇದುವರೆಗೂ ನೀವು ಪಟ್ಟಂತಹ ಸಮಸ್ಯೆಗಳಿಗೆ ಮುಕ್ತಿಯನ್ನು ಕಾಣಬಹುದು.
ಈ ಮಾಸದಲ್ಲಿ ಮಿಥುನ ರಾಶಿಯವರಿಗೆ ನಾಲ್ಕು ಗ್ರಹಗಳು ಉನ್ನತ ಸ್ಥಾನದಲ್ಲಿದ್ದಾವೆ. ಶುಕ್ರ, ಬುಧ, ಕುಜ ಮತ್ತು ಕೇತು. ಕುಜ ಮತ್ತು ಕೇತುವಿನ ಅನುಗ್ರಹದಿಂದ ಯಾವುದೇ ಕೆಲಸ ಕಾರ್ಯಗಳಲ್ಲಿ ಜಯವನ್ನು ಸಾಧಿಸುತ್ತೀರಿ. ವ್ಯಾಪಾರದಲ್ಲಿ ಹೆಚ್ಚಿನ ಲಾಭ ಪಡೆಯುವ ಮತ್ತು ಹೊಸ ವ್ಯಾಪಾರ ಪ್ರಾರಂಭಿಸುವ ಅವಕಾಶಗಳಿರ್ತವೆ. ಮಾಡುತ್ತಿರುವಂತಹ ವ್ಯಾಪಾರ ಕ್ಷೇತ್ರವನ್ನು ಇನ್ನೂ ಹೆಚ್ಚಿನ ಮಟ್ಟಕ್ಕೆ ವಿಸ್ತರಿಸುವಂತಹ ಸಾಧ್ಯತೆಗಳಿವೆ. ಸಂಬಂಧಗಳು ಗಟ್ಟಿಯಾಗುತ್ತವೆ. ದಂಪತಿಗಳಲ್ಲಿ ಪ್ರೀತಿ ಹೆಚ್ಚಾಗುವಂತಹ ಸಮಯ. ಯಾವುದೇ ದಾಂಪತ್ಯ ಸಮಸ್ಯೆ ಇದ್ದರೂ ಸಹ ಆ ಸಮಸ್ಯೆಗಳಿಂದ ಹೊರಬರ್ತೀರಿ. ಈ ಸಮಯ ನಿಮ್ಮಿಬ್ಬರ ಆಲೋಚನೆಗಳು ಒಂದೇ ರೀತಿಯಲ್ಲಿದ್ದು ದಾಂಪತ್ಯ ಜೀವನದಲ್ಲಿ ಸುಖವನ್ನು ಅನುಭವಿಸುತ್ತೀರಿ. ಕುಟುಂಬ ಸದಸ್ಯರಿಂದ ಪ್ರೀತಿ ಗೌರವವನ್ನು ಪಡೆಯುತ್ತೀರಿ. ಹಣಕಾಸಿನ ವಿಚಾರವನ್ನು ನೋಡೋದಾದರೆ ಅನೇಕ ಮೂಲಗಳಿಂದ ಹಣ ನಿಮ್ಮ ಕೈ ಸೇರುವಂತಹ ಸಮಯ. ಇಷ್ಟೂ ಸಮಯದವರೆಗೆ ಇದ್ದಂತಹ ನಿಮ್ಮ ಖರ್ಚುಗಳು ಅಂದರೆ ಅನಗತ್ಯ ಖರ್ಚುಗಳು ಕಡಿಮೆಯಾಗುತ್ತವೆ. ಈ ಸಮಯ ನೀವು ನಿಮಗೆ ಬಂದಂತಹ ಹಣವನ್ನು ಉಳಿತಾಯ ಮಾಡುವಂತಹ ಸಾಧ್ಯತೆಗಳು ಹೆಚ್ಚಾಗಿವೆ. ಖರ್ಚುಗಳು ಕಡಿಮೆ ಆದ ಮೇಲೆ ಉಳಿತಾಯ ತಾನಾಗಿಯೇ ಆಗುತ್ತದೆ. ಈ ಸಮಯ ಮಿಥುನ ರಾಶಿಯ ಪುರುಷರಿಗೆ ಒಬ್ಬ ಸ್ತ್ರೀಯ ಪರಿಚಯವಾಗುವಂತಹ ಸಾಧ್ಯತೆಗಳಿವೆ. ಈ ಪರಿಚಯವಾದ ವ್ಯಕ್ತಿಯಿಂದ ನೀವು ಹೆಚ್ಚು ಲಾಭ ಪಡೆಯುವಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಾಣ್ತಾ ಇದೆ. ಸ್ತ್ರೀಯ ಪರಿಚಯವೆಂದರೆ ಆಶ್ಚರ್ಯ ಪಡಬೇಡಿ. ಸ್ತ್ರೀ ಅಂದರೆ ನಿಮ್ಮ ಸಹೋದ್ಯೋಗಿಗಳಾಗಿರಬಹುದು ಅಥವಾ ನಿಮ್ಮ ಸ್ನೇಹಿತರಾಗಿರಬಹುದು. ನೀವು ಕೆಲಸ ಮಾಡುವಂತಹ ಕಚೇರಿ ಕಾರ್ಯಾಲಯಗಳಲ್ಲಿ ನಿಮ್ಮ ಮೇಲಾಧಿಕಾರಿಯಾಗಿ ಈ ರೀತಿ ಹೊಸ ಸ್ತ್ರೀಯ ಪರಿಚಯವಾಗ್ತದೆ. ಆ ಸ್ತ್ರೀಯ ಪರಿಚಯ ಎಂದು ಹೇಳಿದ ಕೂಡಲೇ ಯಾರು ತಪ್ಪಾಗಿ ಅರ್ಥೈಸಿಕೊಳ್ಳಬೇಡಿ. ನಿಮ್ಮ ಜೀವನದಲ್ಲಿ ಈ ಸ್ತ್ರೀಯ ಪರಿಚಯದಿಂದ ನೀವು ಊಹಿಸಿದಂತಹ ಬದಲಾವಣೆಗಳಾಗುವಂತಹ ಅವಕಾಶಗಳಿವೆ. ಈ ಪರಿಚಯದಿಂದ ನೀವು ಸಾಕಷ್ಟು ಲಾಭವನ್ನು ಪಡೆಯುತ್ತೀರಿ. ಇನ್ನು ವ್ಯಾಪಾರ ಕ್ಷೇತ್ರವಿರಬಹುದು ಅಥವಾ ಉದ್ಯೋಗ ಕ್ಷೇತ್ರವಿರಬಹುದು. ಈ ಸಮಯ ಮಿಥುನ ರಾಶಿಯವರು ಜುಲೈ ತಿಂಗಳಲ್ಲಿ ನಿಮ್ಮ ಆದಾಯಕ್ಕೆ ತಕ್ಕಂತೆ ಒಂದು ಬಡ್ಜೆಟ್ ರೂಪಿಸಿಕೊಳ್ಳಿ. ನಿಮಗಾಗುವಂತಹ ಖರ್ಚಿನ ನಂತರ ಉಳಿದ ಹಣವನ್ನು ಉಳಿತಾಯ ಮಾಡಿ. ಈ ಸಮಯ ನೀವು ಉಳಿತಾಯ ಮಾಡುವಂತಹ ಈ ಹಣ ನಿಮ್ಮನ್ನು ಇನ್ನಷ್ಟು ಆರ್ಥಿಕವಾಗಿ ಬೆಳೆಸಲು ಸಹಕಾರಿಯಾಗುತ್ತೆ.
ಉದ್ಯೋಗ ಕ್ಷೇತ್ರದಲ್ಲಿರ್ತಕ್ಕಂಥವರಿಗೆ ಈ ಸಮಯ ಬಹಳ ಅದ್ಭುತವಾಗಿದ್ದು, ಕೆಲಸ ಕಾರ್ಯಗಳಲ್ಲಿ ಅನೇಕ ದಿನಗಳಿಂದ ಪೂರ್ಣಗೊಳ್ಳದಂತಹ ಕೆಲಸಗಳೆಲ್ಲವೂ ಪೂರ್ಣವಾಗುತ್ತವೆ. ನಿಮ್ಮ ಮೇಲಾಧಿಕಾರಿಗಳು ನಿಮ್ಮ ಶ್ರಮವನ್ನು ಗುರುತಿಸುವಂತಹ ಸಮಯ. ಇದರಿಂದ ನಿಮ್ಮ ಉದ್ಯೋಗದಲ್ಲಿ ಪ್ರಮೋಷನ್ ಅಥವಾ ಬೋನಸ್ ಪಡೆಯತಕ್ಕಂತಹ ಅವಕಾಶಗಳು ಹೆಚ್ಚಾಗಿವೆ. ಹಾಗೆ ಈ ಜುಲೈ ತಿಂಗಳು ಮಿಥುನ ರಾಶಿಯ ವಿದ್ಯಾರ್ಥಿಗಳಿಗೆ ಒಳ್ಳೆಯ ಸಮಯವೆಂದು ಹೇಳಬಹುದು. ಈ ಸಮಯ ಏಕಾಗ್ರತೆಯಿಂದ ವಿದ್ಯೆಯ ಬಗ್ಗೆ ಆಲೋಚನೆಯನ್ನು ಮಾಡಿ ಸಮಯವನ್ನು ಸರಿಯಾಗಿ ಬಳಸಿಕೊಳ್ಳೋದ್ರಿಂದ ಅಂದುಕೊಂಡಂತಹ ಅಂಕಗಳನ್ನು ಪಡೆಯಲು ಸಾಧ್ಯವಾಗ್ತದೆ. ಈ ಜುಲೈ ತಿಂಗಳಲ್ಲಿ ವ್ಯಾಪಾರ ಸಲುವಾಗಿ ಅಥವಾ ಉದ್ಯೋಗ ಸಲುವಾಗಿ ಅಥವಾ ಎಜುಕೇಷನ್ ವಿಚಾರವಾಗಿ ವಿದೇಶ ಪ್ರಯಾಣ ಮಾಡಲು ಬಯಸಿದವರಿಗೆ ಅವಕಾಶಗಳು ಕೂಡಿ ಬರುವಂತಹ ಸಾಧ್ಯತೆಗಳಿವೆ. ಇನ್ನುಳಿದಂತೆ ಆರೋಗ್ಯ ವಿಚಾರ, ಈ ಒಂದು ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಿ. ನರಗಳ ಮತ್ತು ರಕ್ತದೊತ್ತಡ ವಿಚಾರವಾಗಿ ಯಾವುದೇ ಸಮಸ್ಯೆಗಳು ಕಂಡಲ್ಲಿ ತಕ್ಷಣ ವೈದ್ಯರನ್ನು ಸಂಪರ್ಕಿಸಿ. ಈ ಸಮಯ ನರಗಳ ಮತ್ತು ರಕ್ತದೊತ್ತಡ ಸಮಸ್ಯೆಗಳು ಕಾಡ್ತಕ್ಕಂತಹ ಸಾಧ್ಯತೆಗಳು ಕಾಣಿಸ್ತಾ ಇದೆ. ಇನ್ನುಳಿದಂತೆ ಆರೋಗ್ಯ ವಿಚಾರದಲ್ಲಿ ಯಾವುದೇ ಸಮಸ್ಯೆಗಳು ಕಾಣೋದಿಲ್ಲ. ಈ ತಿಂಗಳ ಮೊದಲ ಎರಡು ವಾರಗಳು ಏನೇಳಿ ಈ ತಿಂಗಳ ಮೊದಲ ಎರಡು ವಾರಗಳು ಕೆಲಸದ ನಿಮಿತ್ತ ಅಥವಾ ಕುಟುಂಬ ಸದಸ್ಯರ ಜೊತೆ ಪ್ರಯಾಣ ಬೆಳೆಸ್ತಕ್ಕಂತಹ ಸಾಧ್ಯತೆಗಳಿವೆ. ಈ ಪ್ರಯಾಣದಿಂದಲೂ ಸಹ ಸಾಕಷ್ಟು ಲಾಭವನ್ನು ಪಡಿತೀರಿ. ಪ್ರಯಾಣದಿಂದ ಲಾಭ ಪಡಿಸೋದು ಅಂದರೆ ಕೆಲಸದ ಪರವಾಗಿ ಪ್ರಯಾಣ ಬೆಳೆಸಿದ್ದಲ್ಲಿ ಹೋದಂತಹ ಸ್ಥಳದಲ್ಲಿ ಆ ಕೆಲಸಗಳು ನಿಮ್ಮ ಪರವಾಗಿ ನಡೆಯಬಹುದು. ಹೋದಂತಹ ಸ್ಥಳದಲ್ಲಿ ಜಯ ಗಳಿಸಬಹುದು. ಹಾಗೆ ಕುಟುಂಬ ಸದಸ್ಯರೊಂದಿಗೆ ಪ್ರಯಾಣ ಬೆಳೆಸುತ್ತಿದ್ದಲ್ಲಿ ಕುಟುಂಬ ಸದಸ್ಯರ ಪ್ರೀತಿಯನ್ನು ಪಡೆಯುವುದು ಸಹ ಲಾಭವೇ ತಾನೇ. ಹಾಗೆ ಈ ಜುಲೈ ಮಾಸದಲ್ಲಿ ಮಿಥುನ ರಾಶಿಯವರು ಪ್ರಯತ್ನಿಸ್ತಕ್ಕಂತಹ ಎಲ್ಲ ಕ್ಷೇತ್ರದವರಿಗೂ ಯಾವುದೇ ವಿಘ್ನಗಳಿಲ್ಲದೆ ಜಯವನ್ನು ಸಾಧಿಸಲು ವಿಘ್ನೇಶ್ವರನನ್ನು ಆರಾಧಿಸುವುದು ಒಳ್ಳೆಯದು. ಜೈ ವಿಘ್ನೇಶ್ವರ ಎಂದು ಕಾಮೆಂಟ್ ಮಾಡಿ. ವೀಕ್ಷಕರೇ, ಮಿಥುನ ರಾಶಿಯ ಜುಲೈ ಮಾಸದ ಫಲಗಳು ತಿಳಿಸುವ ಅಥವಾ ಮಿಥುನ ರಾಶಿಯ ಫಲಗಳ ವಿಶ್ಲೇಷಣೆ ನಿಮಗೆ ಇಷ್ಟವಾದಲ್ಲಿ ತಪ್ಪದೇ ವಿಡಿಯೋವನ್ನು ಲೈಕ್ ಮಾಡಿ, ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗ್ತೇನೆ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.